ನಮಸ್ಕಾರ ಎಲ್ಲರಿಗೂ. ಇವತ್ತು ಕೊಡುವಂಥ ರೆಮಿಡಿ ವಶೀಕರಣ ಕುಂಕುಮವನ್ನು ನಾವು ಯಾವ ರೀತಿ ರೆಡಿ ಮಾಡ್ಕೋಬೇಕು, ಮನೆಯಲ್ಲೇ ನಾವು ಅದನ್ನು ಎಷ್ಟು ಸಾಮಗ್ರಿಗಳನ್ನೆಲ್ಲ ಸೇರಿಸ್ಬಿಟ್ಟು ರೆಡಿ ಮಾಡಿಕೊಂಡು ಯಾವ ಮಂತ್ರದಿಂದ ನಾವು ಅದನ್ನು ಸಿದ್ಧ ಮಾಡಬೇಕು, ಅದಕ್ಕೆ ಶಕ್ತಿಯನ್ನು ತುಂಬಬೇಕು. ಆಮೇಲೆ ನಾವು ಅದಕ್ಕೆ ಶಕ್ತಿಯನ್ನು ತುಂಬಿಬಿಟ್ಟು ಬೀಜ ಮಂತ್ರ ಹೇಳೋ ಆದ ನಂತರ ದಿನಂಪ್ರತಿ ನಮ್ಮ ಹಣೆಗೆ ಹಚ್ಚುವುದರಿಂದ ಮನೆಯಲ್ಲಿರುವಂಥವ್ರು ಕೂಡ ವಶ ಆಗ್ತಾರೆ. ಬಿಸ್ನೆಸ್ ರಿಲೇಟೆಡ್ ಇದ್ರೂ ಕೂಡ ನಿಮಗೆ ಕಸ್ಟಮರು, ಕ್ಲೈಂಟ್ಗಳು ಜಾಸ್ತಿ ಬಂದ್ಬಿಟ್ಟು ಅವರು ಕೂಡ ವಶೀಕರಣಕ್ಕೆ ಒಳಗಾಗ್ತಾರೆ. ಹಸ್ಬೆಂಡ್ ಆ್ಯಂಡ್ ವೈಫ್ ಇರ್ಬೋದು, ಯಾರಿಗಾದರೂ ಸರಿ ನಾವು ಏನು ಮಾಡ್ಬೋದು, ಆ ತಿಲಕ ಅಂದರೆ ಕುಂಕುಮವನ್ನು ಹಣೆಗೆ ಹಚ್ಚುವುದರಿಂದ ವಶೀಕರಣಕ್ಕೆ ಒಳಗಾಗೋದು ಗ್ಯಾರಂಟಿ. ಸಿಂಪಲ್ ಇರುವಂತಹ ಸಾಮಗ್ರಿಗಳು ಪೂಜಾ ರೂಮ್ದಲ್ಲಿ ನಿಮ್ಮ ಮನೆಯಲ್ಲಿ ಸಿಗುವಂಥದ್ದಿರುತ್ತೆ, ಅಥವಾ ಒಂದೊಂದು ಸಾರಿ ಸಿಗದೇ ಇದ್ದಾಗ ನೀವು ಆಚೆ ಕಡೆ ಗ್ರಂಥಿಗೆ ಅಂಗಡಿಯಿಂದ, ನೀವು ಪೂಜಾ ಅಂಗಡಿ ಏನು ಸಿಗುತ್ತಲ್ಲ ಸಾಮಾನದು, ಅಲ್ಲಿ ಹೋಗ್ಬಿಟ್ಟು ಒಂದಷ್ಟು ಸಾಮಾನುಗಳನ್ನು ಕಲೆಕ್ಟ್ ಮಾಡಬೇಕಾಗತ್ತೆ. ಫಸ್ಟ್ ಬಂದ್ಬಿಟ್ಟು ಶುದ್ಧ ಅರಶಿನವನ್ನು ತಗೊಳ್ಬೇಕು, ಪ್ಯೂರ್ ಟರ್ಮರಿಕ್ ಪೌಡರ್ ಅರಿಶಿನವನ್ನು ತಗೋಬೇಕು. ಅದಾದ ನಂತರ ಶುದ್ಧ ಅರಿಶಿನದಿಂದ ಮಾಡಿದಂಥ ಕುಂಕುಮ ಇರಬೇಕು. ಕ್ವಾಂಟಿಟಿ ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡಿಟ್ಕೊಳ್ಳಿ, ಇಲ್ಲಾಂದರೆ ನೀವು ರಿಪೀಟೆಡ್ಲಿ ಕೂಡ ಆ ರೆಮಿಡಿಯನ್ನು ಮಾಡ್ಬೋದಾಗುತ್ತೆ. ಫಸ್ಟು ಅರಿಶಿನ, ನೆಕ್ಸ್ಟು ಕುಂಕುಮ, ಆಮೇಲೆ ಬಂದ್ಬಿಟ್ಟು ಗುಲಾಲ್ ಅಂತ ಹೇಳ್ತೀವಿ ನಾವು, ಪಿಂಕ್ ಕಲರ್ ಬರುತ್ತೆ, ಅದನ್ನು ತಗೋಬೇಕಾಗತ್ತೆ. ಜೊತೆಗೆ ಅಷ್ಟಗಂಧವನ್ನು ತಗೊಳ್ಳಿ, ಆರೆಂಜ್ ಕಲರ್ದಲ್ಲಿ ಬರುತ್ತೆ ಅದು. ಅದಾದ ನಂತರ ಹಳದಿ ಚಂದನ, ಬಿಳಿ ಚಂದನ, ಈ ಪೌಡ್ರು, ಅದ್ರ ಜೊತೆಗೆ ಕೇಸರ್ ಬರುತ್ತಲ್ಲ, ಆ ಕೇಸರ್ ಅದು ಕಡ್ಡಿಗಳು ಬರುತ್ತೆ, ಅವುಗಳನ್ನು ಕೂಡ ನೀವೇನು ಮಾಡಿ ಎಲ್ಲ ಮಿಕ್ಸ್ ಮಾಡಿಬಿಡಿ. ಒಂದು ಪ್ಲೇಟ್ಗೆ ಅಥವಾ ಒಂದು ತಟ್ಟೆಯಲ್ಲಿ ಹಾಕಿಬಿಟ್ಟು ಅರಶಿನ, ಕುಂಕುಮ, ಚಂದನ್ ಪೌಡ್ರು, ಯಾವುದು ಚಂದನ ಅಂದರೆ ಇದು ಬಿಳಿ ಚಂದನ, ಕೆಂಪು ಚಂದನ, ಜೊತೆಗೆ ಗುಲಾಲ್ ಅಂತ ಬರುತ್ತೆ ಅದು, ಮತ್ತು ಕೇಸರ್, ಇವೆಲ್ಲವನ್ನು ಸೇರಿಸಿ ಮಿಕ್ಸ್ ಮಾಡಿ ಆದ ನಂತರ ದೇವರೆದುರಿಗೆ ಇಟ್ಬಿಟ್ಟು ಇದು ಆಕರ್ಷಣ ಕುಂಕುಮವಾಗಿ ರೆಡಿ ಆಗಲಿ ಅಂತ ಸಂಕಲ್ಪ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ನನಗೆ ವಶವಾಗಲಿ, ಪ್ರತಿಯೊಬ್ಬರು ನನಗೆ ಫಾಲೋ ಮಾಡಲಿ ನನ್ನನ್ನು, ಮತ್ತು ಫ್ರೆಂಡ್ಸು ನನಗೆ ಎಲ್ಲ ರೀತಿಯಿಂದ ಸಪೋರ್ಟ್ ಮಾಡಲಿ, ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ರೀತಿಯಿಂದ ಸಪೋರ್ಟ್ ಮಾಡಲಿ ಅಂತ ಸಂಕಲ್ಪದೊಂದಿಗೆ ನಾವು ದೇವಿ ಎದುರಿಗೆ ಇಟ್ಬಿಟ್ಟು ಏನು ಮಾಡಬೇಕಾಗತ್ತೆ, ಪೂಜಾ ರೂಮ್ದಲ್ಲಿ ಎದುರಿಗೆ ಇಟ್ಟ ನಂತರ ದೇವಿ ಎದುರಿಗೆ ಇಲ್ಲಿ ಒಂದು ಬೀಜ ಮಂತ್ರವನ್ನು ಹೇಳ್ಕೋಬೇಕಾಗತ್ತೆ. ಓಂ ಶ್ರೀಂ ಶ್ರೀಯೈ ನಮಃ, ಓಂ ಶ್ರೀಂ ಶ್ರೀಯೈ ನಮಃ. ಈ ಮಂತ್ರವನ್ನ 108 ಬಾರಿ ಹೇಳಿ ಆದ ನಂತರ ಏನು ಮಾಡಬೇಕು, ದೇವಿಗೆ ಸ್ವಲ್ಪ ಅದನ್ನು ಕುಂಕುಮವನ್ನು ಹಚ್ಚಬೇಕು. ಅದಾದ ನಂತರ ನೀವು ಯಾವುದೋ ಒಂದು ಡಬ್ಬಕ್ಕೆ ಹಾಕಿಬಿಟ್ಟು ದಿನಂಪ್ರತಿ ಆ ಕುಂಕುಮವನ್ನು ನೀವು ಹಣೆಗೆ ಹಚ್ಚುವುದರಿಂದ ಅಥವಾ ಯಾವುದೋ ಒಂದು ಇಂಪಾರ್ಟೆಂಟ್ ಕೆಲಸಕ್ಕೆ ಹೋಗಬೇಕಾದ್ರೆ ಹಣೆಗೆ ಹಚ್ಚಿಕೊಂಡು ಹೋಗುವುದರಿಂದ ಏನಾಗತ್ತಂದರೆ ಜನ ನಿಮಗೆ ವಶೀಕರಣ ಆಗಿಬಿಟ್ಟು ನೀವು ಹೋದಂಥ ಕೆಲಸ ಇಮ್ಮಿಡಿಯೇಟ್ ಆಗಿ ರೆಸ್ಪಾನ್ಸ್ ಸಿಕ್ಬಿಡುತ್ತೆ ಆ ಕೆಲಸಕ್ಕೆ. ಅದಕ್ಕೆ ಈ ರೀತಿ ವಶೀಕರಣ ಕುಂಕುಮವನ್ನು ಮಾಡಿಕೊಂಡು ಆ ತಿಲಕವನ್ನು ಹಚ್ಕೊಂಡು ಎಲ್ಲರೂ ಬೆನಿಫಿಟನ್ನು ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.